ನಮಸ್ತೆ, ಜೈ ಭೈರವಿ ದೇವಿ, ಗುರುಭ್ಯೋ ನಮಃ. ಶ್ರೀ ಆ ದೇವಿ ಆಶೀರ್ವಾದ ಎಲ್ಲರ ಮೇಲೂ ಇರಲಿ ಅಂತ ಇವತ್ತಿನ ರೀಡಿಂಗನ್ನು ಸ್ಟಾರ್ಟ್ ಮಾಡೋಣ ಅಂತ. ಇವತ್ತಿನ ಟಾಪಿಕ್ ಏನಂದ್ರೆ, ನೀವು ಯಾರ ಬಗ್ಗೆ ನೀವು ಭಾಳ ಯೋಚನೆ ಮಾಡ್ತಿದ್ದೀರಿ, ಯಾರ ಬಗ್ಗೆ ನೀವು ಭಾಳ ಪ್ರೀತಿ ಇಟ್ಕೊಂಡಿರಿ ಅಂಥ ವ್ಯಕ್ತಿ ನಿನ್ನೆ ರಾತ್ರಿ ಏನು ಯೋಚನೆ ಮಾಡ್ತಿದ್ರು ಅಂತಂದು, late night thoughts of your person ಅಥವಾ deep feelings of your person. Okay, deep feelings ಯಾಕಂತಂದ್ರೆ ರಾತ್ರಿ ಹೊತ್ನಾಗ ನಮ್ಗೆ ಯೋಚನೆಗಳು ಭಾಳ ಬರ್ತಾವೆ, ಭಾಳ ಗಾಢವಾದಂಥ ಆಲೋಚನೆಗಳು ಬರ್ತಾವೆ. ಸೊ ಅಂಥ ವ್ಯಕ್ತಿ ನಿಮ್ಮ ಬಗ್ಗೆ ನಿನ್ನೆ ರಾತ್ರಿ ಏನು ಯೋಚನೆ ಮಾಡ್ತಿದ್ರ, ನಿಮ್ಮ ರಿಲೇಷನ್ಶಿಪ್ ಬಗ್ಗೆ ಏನು ಯೋಚನೆ ಮಾಡ್ತಿದ್ರ ಅಂತ ನೋಡೋಣ ಅಂತ. Welcome to my channel Awaken Tarot with Nikitha. Kannada tarot reading, Awaken Tarot with Nikitha, Nikitha tarot, Nikitha tarot reader, Nikitha tarot reading, tarot card reading in Kannada, Kannada tarot reading. Okay, ಈ ರೀತಿ ಎಲ್ಲ ನೀವು ಹುಡುಕ್ತಿದ್ರಿ ಅಥವಾ no contact tarot, third party situation tarot, ನಮ್ಮ ವ್ಯಕ್ತಿ ನಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಿರ್ಬೋದು, ನಮ್ಮ ರಿಲೇಷನ್ಶಿಪ್ ಹೆಂಗಿರ್ಬೋದು. ಸೊ ಯಾರು ಹುಡುಕ್ತಿದ್ರಿ ಅಂದ್ರೆ so you're in the right place, ನಿಮಗೆಲ್ಲನೂ ಇಲ್ಲಿ ಸಿಗ್ತದವು. ಮತ್ತು ನಿಮ್ಮ ಪರ್ಸ್ನಲ್ ಡೆವಲಪ್ಮೆಂಟಿಗೂ ನಿಮ್ಮ ಒಂದು ವ್ಯಕ್ತಿತ್ವನ ನೀವು ಅಪ್ಡೇಟ್ ಮಾಡಬೇಕು, ಅದಕ್ಕಾಗಿ ನಾನು ವಿಡಿಯೋ ಮಾಡ್ತಿದ್ದೇನೆ, ಅದನ್ನು ನೋಡಿರಿ. ಬರೀ ರಿಲೇಷನ್ಶಿಪ್ ನೋಡಬೇಡ್ರಿ, ನಿಮ್ಮನ್ನು ಕಂಡ್ರೆ ಯಾರಿಗೆ ಹೊಟ್ಟೆ ಕಿಚ್ಚಾಗ್ತತಿ, ಯಾಕೆ ಅವ್ರು ನಿಮ್ಗೆ ಯಾರು ಸರಿ ಇಲ್ಲ ನಿಮ್ಮ ಜೊತೆಗೆ ಅಂತ ವಿಡಿಯೋ ಹಾಕಿದ್ದೆ. ಸೊ ಅವನ್ನ ನೋಡಬೇಕು, ನೀವೊಂದು ತಿಳ್ಕೊಬೇಕು, ನೀವು ಮುಂದೆ ಬೆಳಿಬೇಕು. Okay, so let us start the reading. ನಿಮಗೆ ಯಾರು ಪದೇ ಪದೇ ಯೋಚನೆ ನಿಮಗೆ ಬರ್ತೈತಿ, ನೆನಪು ಬರ್ತೈತಿ, ಆ ವ್ಯಕ್ತಿನ ನೀವು ಇಷ್ಟಪಡ್ತೀರಿ ಅಂಥ ವ್ಯಕ್ತಿನ ನೀವು ಇಲ್ಲೇ ಸೆಲೆಕ್ಟ್ ಮಾಡ್ಕೊಳ್ರಿ. ಓಕೆ, ಸಬ್ಸ್ಕ್ರೈಬ್ ಯಾರು ಮಾಡ್ಕೊಂಡ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಿಮ್ಮ ಸಪೋರ್ಟ್ ಯಾವಾಗಲೂ ಹಿಂಗಿರಲಿ, ಚೆನ್ನಾಗಿ ಸಪೋರ್ಟ್ ಮಾಡ್ತಿದ್ದೀರಿ, thank you. So ಒಂದು ಇಂಟರ್ನ್ಯಾಷನಲ್ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡೇವಿ. ಅದ್ರಾಗ ವುಮನ್ ವಿಂಗ್ ಅಂತ ಸ್ಟಾರ್ಟ್ ಮಾಡೇವಿ. We need more woman leaders in that. Okay, ಹೆಣ್ಮಕ್ಳಿಗಾಗಿ ಹೆಣ್ಮಕ್ಳನ್ನ ಒಂಥರ ಲೀಡರ್ಸ್ ಆಗಿ ನಾವು ತಯಾರು ಮಾಡಬೇಕು ಅಂತ ನನ್ನ ಉದ್ದೇಶ, ನನ್ನ ಟೀಮಿನ ಉದ್ದೇಶ. ಸೊ ಯಾರ್ಯಾರು ಇಷ್ಟಪಡ್ತೀರಿ, ನಮ್ಮದಾದಂಥ ಒಂದು ಸ್ಟೇಟಸ್ ಇರಬೇಕು, ನಮ್ಮನ್ನೆಲ್ಲ ಜನ ಗುರುತಿಸ್ಬೇಕು, ನಮ್ಮಿಂದ ಇನ್ನೊಬ್ರಿಗೆ ಹೆಲ್ಪ್ ಆಗಬೇಕು ಅನ್ನೋರು ಯಾರು ಇದ್ದೀರಿ, ಅದ್ರ ಜೊತೆಗೆ ನಾವು ಅರ್ನ್ ಮಾಡ್ಬೇಕಂದ್ರೆ ನಾವು ದುಡ್ಡು ಗಳಿಸ್ಬೇಕು ಅನ್ನೋರು ನಮ್ಮ ಜೊತೆಗೆ ಕೈ ಜೋಡಿಸ್ರಿ. So let us start the reading. ನಿನ್ನೆ ರಾತ್ರಿ ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಿದ್ರು, ನಿಮ್ಮ ರಿಲೇಷನ್ಶಿಪ್ ಬಗ್ಗೆ ಏನು ಯೋಚನೆ ಮಾಡ್ತಿದ್ರು ಅಂತ ನೋಡೋಣ ಅಂತ. ಸೊ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಿದ್ರ, ನಿಮ್ಮ ರಿಲೇಷನ್ಶಿಪ್ ಬಗ್ಗೆ ಏನು ಯೋಚನೆ ಮಾಡ್ತಿದ್ರ, ಅಥವಾ ಅವ್ರು ಪರ್ಸ್ನಲ್ ಆಗಿ ಏನಾದರೂ ಯೋಚನೆ ಮಾಡ್ತಿದ್ರ, ಅವ್ರ ಜೀವನದಾಗ ಇನ್ನೇನಾದರೂ ಯೋಚನೆ ಮಾಡ್ತಿದ್ರ?
So ಎಲ್ಲ ರಿವರ್ಸ್ ಬಂದವು ಇಲ್ಲಿ card. The High Priestess, King of Swords, Ace of Wands. So High Priestess ಯಾಕೆ ಬಂತ? Okay, these two are major arcana. Magician, Ace of Cups in reverse, Temperance. So ಈ ರೀಡಿಂಗ್ ಒಳಗೆ ಮೂರು ಮೇಜರ್ ಅರ್ಕನ ಬಂದವು: Temperance, Magician and 2 number, 1 number, 15 number, 6 number. ಇವು ಭಾಳ ಇಂಪಾರ್ಟೆಂಟ್ ಆಗ್ಯಾವ. ಸೊ ನಿನ್ನೆ ರಾತ್ರಿ ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಿದ್ರು? ನಿಮ್ಮನ್ನು ಮ್ಯಾನಿಫೆಸ್ಟ್ ಮಾಡ್ತಿದಾರೆ ಇಲ್ಲಿ. ಇಷ್ಟು ದಿನ ನಿಮ್ಮ ಕಡೆ ಲಕ್ಷ್ಯ ಕೊಟ್ಟಿಲ್ಲ, ನಿಮ್ಮ ಕಡೆ ಯೋಚನೆ ಮಾಡಲಿಲ್ಲ, ನೀವು ಅವರಿಗಾಗಿ ಟೈಮ್ ಕೊಟ್ಟಿದ್ರಿ ಅಂದ್ರೂ ಅವ್ರು ನಿಮ್ಮ ಬಗ್ಗೆ ಯೋಚನೆ ಮಾಡಿಲ್ಲ ಅಂದಾಗ ಈಗ they are manifesting. ಏನೋ ಆಗಲಿ ಏನಾಗಲಿ ನೀವು ನಮ್ಮ ಜೀವನದಾಗ ಬರಲಿ, ನೀವು ನಮ್ಮ ಜೊತೆಗೆ ಇರಲಿ ಅಂತ ನಿಮ್ಮ ಬಗ್ಗೆ ಮ್ಯಾನಿಫೆಸ್ಟ್ ಮಾಡ್ತಿದ್ದಾರೆ. ನೀವು ಭಾಳ ಸೀಕ್ರೆಟಿವ್ ಆಗಿರಿ ಅನ್ಕೊತೀನಿ ಅಂತ ಅವ್ರಿಗೆ ಅನಿಸ್ತಾ ಐತಿ. ಅಂದರೆ ಅವ್ರೇನು ನೀವೇನು ಹೇಳ್ಕೊಳಕತ್ತಿಲ್ಲ. ಈಗ ಅವ್ರು ಓಪನ್ ಆಗಿ ನೀವು ಅವಾಗೆಲ್ಲ ಹೇಳ್ತಿದ್ರು ಅನ್ಸತಿ, ನೀವು ಹೇಳಕತ್ತಿಲ್ಲ. ಸೊ ಅವ್ರಿಗೆ ಏನು ನಡೀತಾ ಐತಿ ನಿಮ್ಮ ಜೀವನದಾಗ, ನೀವು ಏನು ಯೋಚನೆ ಮಾಡ್ತಾಯಿದ್ದೀರಿ, ನಿಮ್ಮ ಜೀವನದಾಗ ಏನು ಮಾಡ್ತಾಯಿದ್ದೀರಿ ಅನ್ನೋದು ಒಂದು ಕುತೂಹಲ ಸ್ಟಾರ್ಟ್ ಆಗೈತಿ ಈಗ. ನಿಮ್ಮ ಬಗ್ಗೆ ಸ್ವಲ್ಪ ಹೊಟ್ಟೆ ಕಿಚ್ಚು ಪಡ್ತಿದಾರೆ, ಯಾಕಂದ್ರೆ ನೀವು ಜೀವನದಾಗ ಭಾಳ ಮುಂದೆ ಹೋಗಿರೋ ಅನಿಸುತ್ತೆ. ನಿಮ್ಮ ಜೀವನದಾಗ ನೀವು ಖುಷಿಯಾಗಿರಕ್ಕೆ ಹೀಲಪ್ ಆಗಿರ್ಬೋದು. ಇದು ನಿಮ್ಮ ಕೆಲವೊಂದು ರಿಲೇಷನ್ಶಿಪ್ ಹೆಂಗಿರ್ತಾವೆ ಅಂದ್ರೆ ಕಿರಿಕಿರಿಗಳು ಭಾಳ ಆಗಿರ್ತಾವೆ. ನೀವು ಭಾಳ ಎನರ್ಜಿ ಹಾಕಿರ್ತೀರಿ, ಅದನ್ನ ಉಳಿಸ್ಕೋಬೇಕಂತ ಭಾಳ ಕಷ್ಟಪಟ್ಟಿರ್ತೀರಿ, ನೀವ ಬೆನ್ನು ಹತ್ತಿರ್ತೀರಿ. ಓಕೆ, ಅವಾಗ ಏನಾಕತ್ತಂದ್ರೆ ನೀವೀಗ ವಿಡ್ರಾ ಆಗ್ಬಿಟ್ರಿ, ಅಂದರೆ ಹಿಂದೆ ಬಂದುಬಿಟ್ರಿ. ಆ ತಲ ಮುಗೀತು, ಎಷ್ಟಂತ ನಾನೇ ಎನರ್ಜಿ ಹಾಕ್ಬೇಕು, ನಾನೇ ಎಷ್ಟು ಎನರ್ಜಿಯಿಂದ ಸೆನ್ಸ್ ನೀವು ನಿಮ್ಮ ಪ್ರಯತ್ನಗಳು. ಒಬ್ಬರೇ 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 ಹೇಳ್ತಾರಲ್ಲ, ಒಂದೇ ಕೈಯಾಗ ಚಪ್ಪಾಳಿ ಹೊಡ್ಯೋಕ್ಕಾಗಲ್ಲ, ಚೀಟಿಗೆ ಹೊಡಿಬೋದು ಅಂತಂದು. ಈಗ ನಾನು ಚೀಟಿಗೆ ಹೊಡ್ಕೊಂತ ಹೋಗ್ತೇನೆ ಅಂತ ನೀವು ರೆಡಿ ಆಗಿರಿ. ಸೊ ಹಾಗಾಗಿ ನಿಮ್ಮ ವ್ಯಕ್ತಿ ಈಗ ನಿಮ್ಮ ಬಗ್ಗೆ ಹೆಂಗಾರ ಮಾಡಿ ನಿಮ್ಮ ಬಗ್ಗೆ ತಿಳ್ಕೊಬೇಕು, ಹೆಂಗಾರ ಮಾಡಿ ನಿಮ್ಮನ್ನು ಜೀವನ ಉಳಿಸ್ಕೋಬೇಕು. ಅಥವಾ ಉಳಿಸ್ಕೋಬೇಕಂದ್ರೆ ಅದನ್ನು ಏನು ಒಳ್ಳೆ ರೀತಿಯೇ ತೊಗೊಳ್ರಿ. ಬಟ್ ಒಬ್ಬೊಬ್ರು ಹೆಂಗಂದ್ರೆ ನೀವು ಇರ್ಬೇಕು ಅವ್ರ ಜೀವನದಾಗ, ಅಷ್ಟೇ ಮುಗೀತು. ನಿಮ್ಗೆ ಏನು ನಡೀತಾ ಐತಿ ನಿಮ್ಮ ಜೀವನದಾಗ, ಏನು ಬರ್ತೈತಿ, ಏನೈತಿ ಎಲ್ಲದು ಒಟ್ಟು ಅವ್ರಿಗೆ ಹಿಂಗೆ ಇರ್ಬೇಕು. ಹಂಗೂ ಇರ್ತಾರೆ ಕೆಲವೊಬ್ರು. ಎಲ್ಲ ರಿಲೇಷನ್ಶಿಪ್ ಒಳಗೆ ಎಲ್ಲರೂ ವ್ಯಕ್ತಿಗಳು ನಿಮ್ಮನ್ನ ಹಂಗೆ ಎಲ್ಲರೂ ನಿಮ್ಮನ್ನು ಒಂದು ವ್ಯಾಲ್ಯೂ ಮಾಡೇ ಇಟ್ಕೊತಾರೆ ಅನ್ನೋದು ಸುಳ್ಳು. ಸೊ ಅದನ್ನು ನೋಡ್ರಿ, ಆ ವ್ಯಕ್ತಿ ನಿಮ್ಗೆ ಎಷ್ಟು ಬೆಲೆ ಕೊಡ್ತದನ ಅದ್ರ ಮೇಲೆ ನೀವು ಇನ್ನೊಬ್ಬರಿಗೆ ಬೆಲೆ ಕೊಡೋದು, ನೀವು ಅವ್ರನ್ನ ಎಲ್ಲಿ ಇಡ್ಬೇಕು ನಿಮ್ಮ ಜೀವನದಾಗ ಇಡ್ರಿ.
ನಿಮ್ಮ ಬುದ್ಧಿ ಎಲ್ಲ ಉಪಯೋಗಿಸಿದ್ರೆ ಅನ್ನಿಸುತ್ತೆ ಅವಾಗ ಆ ವ್ಯಕ್ತಿ ಉಳಿಸ್ಕೋಬೇಕು ಅಥವಾ ಈ ಸಂಬಂಧ ಉಳಿಸ್ಬೇಕು. ನೀವು ಒನ್ಸ್ ಅಪಾನ್ ಎ ಟೈಮ್ ಹಂಗೆ ಮಾಡಿದ್ರಿ, ಓಕೆ, ಒಂದು ಸಲ. ಬಟ್ ಈಗ ಆ ವ್ಯಕ್ತಿ ಅದು ರಿಟರ್ನ್ ಆಗ್ತಾೈತಿ. ಬಟ್ ನಿಮ್ಮ ಮನಸ್ಸಿಲ್ಲ, ಅದು ನಿಮಗಿಲ್ಲ ಮನಸ್ಸಿಲ್ಲಿಗೂ. ಈ ರಿಲೇಷನ್ ನಿಮ್ಮ ಬಗ್ಗೆ ಆಗ್ತಿದೆ. ಈಗ ನಿಮ್ಮ ರಿಲೇಷನ್ ಬಗ್ಗೆ ಏನು ಯೋಚನೆ ಮಾಡಿ, ಈ ಸಂಬಂಧದ ಬಗ್ಗೆ ಏನು ಯೋಚನೆ ಮಾಡ್ತಿದಾರೆ ನಿನ್ನ ರಾತ್ರಿ ಅಂತಂದ್ರೆ, ಭಾಳ ಖಡಕ್ಕಿದ್ರು ಅನಿಸುತ್ತೆ ನಿಮ್ಮ ವ್ಯಕ್ತಿ. ನಾ ಹೇಳಿದ್ದ ಆಗ್ಬೇಕು, ನಾ ಹೇಳಿದ್ದ ಕೇಳಿದ್ದ ಆಗ್ಬೇಕು, ನಾನೇ ಕರೆಕ್ಟ್ ಅದಾನಿ ಈ ರಿಲೇಷನ್ಶಿಪ್ ಒಳಗೆ ಅಂದ್ರೆ ನೀವು ನಿಮಗೆ ಬೆಲೆ ಸಿಗಲಿಲ್ಲ, ನೀವು ಅದನ್ನು ಒಂದು ರಿಲೇಷನ್ಶಿಪ್ಪಿಗೆ ಒಂದು ನಿಮ್ಮತನೂ ನೀವು ಬಿಟ್ಕೊಟ್ಟು, ನಿಮ್ಮ ಸ್ವಾಭಿಮಾನನೂ ಬಿಟ್ಕೊಟ್ಟು ನೀವು ಬೆನ್ನು ಹತ್ತಿದ್ರಿ ಅಂದ್ರೆ ಇಲ್ಲಿ ಭಾಳ ಜನ ಹತ್ತಿರಿ ಕರೆದಿರಿ. ಇಲ್ಲಿ ಒಂದು ನೆಮ್ಮದಿಯಾಗಿ ಇರ್ಬೋದು, ಒಂದು ಪೀಸ್ಫುಲ್ಲಾಗಿ ನಾನು ಈ ರಿಲೇಷನ್ಶಿಪ್ ಒಳಗೆ ಇರಬೇಕು ಅಂತ ಭಾಳ ಟ್ರೈ ಮಾಡಿರಿ ಅನ್ನಿಸುತ್ತಿಲ್ಲಿ. ಬಟ್ ಆ ವ್ಯಕ್ತಿ ಹಂಗಿದ್ದರು ಈಗ ಅವರಿಗೆ ಅರ್ಥ ಆಗ್ತಾ ಐತದ. ಬಟ್ ಅದು ಉಪಯೋಗ ಇಲ್ಲ ಅನಿಸುತ್ತೆ ಭಾಳ ಜನರಿಗೆ. ಯಾಕಂದ್ರೆ ನೀವು ನಿಮ್ದು ಮನಸ್ಸು ಹೋಗ್ಬಿಟ್ಟದ. ನಿಮಗೂ ಅಲ್ಲಿ ಒಂದು ರಿಲೇಷನ್ಶಿಪ್ ಒಳಗೆ ನೋಡ್ತಿದ್ದೀರಿ ರೀಡಿಂಗ್ ಕರೆಕ್ಟ್, ಬಟ್ ನಿಜವಾಗ್ಲೂ ಆ ವ್ಯಕ್ತಿ ನಿಮ್ಮ ಬಂದು ಬಂದು ಕೇಳಿ ಓಕೆ ನಾನು ಇರ್ತೇನೆ, ನಾವು ಚೆನ್ನಾಗಿರೋಣ ಏನೋ ಅಂದ್ರೆ ಆವಾಗಿನಂಥ ಒಂದು ಅದೊಂದು ಸ್ಪಾರ್ಕ್ ಇರ್ತದಲ್ಲ, ಈಗ ಅದು ಇಲ್ಲ. ಮನಸ್ಸಿರ್ತದಲ್ಲ ಅವಾಗ ಒಂದು ಇವ್ರು ಬೇಕು ನನ್ನ ಜೀವನದಾಗ ಇರಬೇಕು ಮಾಡಬೇಕು, ಓಕೆ. ನಿಮ್ಮ ಇದ್ರೆ ನೀವು ಒಂಥರ ಇರ್ತೀಯಾ ಬರ್ತೀಯ ನನ್ನ ಜೊತೆಗೆ ಇರ್ತೀಯಾ, ಓಕೆ ಹಾಂ ಇರು ಚೆನ್ನಾಗಿರು, ಇದು ಆಟ ಆಡೋಕ್ಕೆಲ್ಲ ನಾ ಬಿಡಲ್ಲ, ಒಂದಿನ ಬಂದೆ ಒಂದಿನ ಹೋದೆ ನಾನೇ ಎನರ್ಜಿ. ನೀವೂ ಒಂಥರ ಹಂಗೆ ಎಮೋಷ್ನಲಿ ಹಿಂದೆ ಸರ್ದಿರಿ ನೋಡ್ರಿ, ಯಾರ್ಯಾರು ಸರ್ದಿರಿ. ಅವ್ರಿಗೆ ಅನ್ನಿಸ್ತಾ ಐತಿ ನಿಮ್ಮ ಅಂದ್ರೆ ಈ ರಿಲೇಷನ್ಶಿಪ್ ಒಳಗೆ ನಾನು ಭಾಳ ಸ್ಟ್ರಿಕ್ಟ್ ಆಗಿದ್ದು, ನಾನೇ ಕರೆಕ್ಟು, ನಾನೇ ಇದನ್ನೆಲ್ಲ ನಡ್ಸ್ಕೊಂತ ಅಂದ್ರೆ ನಡ್ಸ್ಕೊಂತಿರೋ ಸೆನ್ಸ್ ನಾನೇ ಇದಕ್ಕೆ ಅಂದ್ರೆ ನೀವು ಭಾಳ ಬೆಲೆ ಕೊಟ್ಬಿಟ್ರಲ್ಲ, ಅದು ಏನೋ ಅಂತಿರಲ್ಲ, ಕೆಲವೊಂದು ಸಲ ನಾವು ಅತಿಯಾಗಿ ಒಂದು ಬೆಲೆ ಕೊಟ್ಟರು ಒಂದು ಮನುಷ್ಯ ಅಂದ ಅವು ಅಷ್ಟು ವ್ಯಾಲ್ಯೂ ಇರಂಗಿಲ್ಲ. ನಾವೇ ವ್ಯಾಲ್ಯೂ ಭಾಳ ಕೊಟ್ಬಿಟ್ರೆ ಕಿರೀಟ ಬಂದು ತಲೆ ಕೊಂಬೆಲ್ಲ ಬರ್ತಾವಂತವ್ರಿಗೆ. ಅವ್ರಕಿನ್ನ ವ್ಯಾಲ್ಯೂಬಲ್ ನೀವು ಇರ್ತೀರಿ, ನಿಮ್ಮ ವ್ಯಕ್ತಿತ್ವ ಅವ್ರಕಿನ್ನ ದೊಡ್ಡದಿರ್ತೈತೆ ಆ್ಯಕ್ಚುಲಿ. ಆದರೂ ನೀವು ಆ ವ್ಯಕ್ತಿಗೆ ಒಂದು ಸಂಬಂಧಕ್ಕೆ ಬೆಲೆ ಕೊಟ್ಟು ಅವ್ರಿಗೆ ಭಾಳ ಬೆಲೆ ಕೊಟ್ಟು ಭಾಳ ಎತ್ತರಕ್ಕೆ ಏರಿಸ್ತೀರಿ ಅಂದ್ರೆ ಅವ್ರು ಅಷ್ಟು ಯೋಗ್ಯ ಇರಂಗಿಲ್ಲ ಒಂದೊಂದ್ಸಲ. ಅದನ್ನು ನಾವು ತಿಳ್ಕೊಬೇಕು. ಹಂಗಾಗೈತಿ ಇಲ್ಲಿ ನಿಮ್ಮ ರಿಲೇಷನ್ಶಿಪ್ ಒಳಗೆ. ಈಗ ಅದು ಅವ್ರಿಗೆ ಅಂದ್ರೆ ಅವ್ರಿಗೆ ಅಹಂಕಾರ ನಾ ಗ್ರೇಟ್ ಅನ್ನೋದು ಹೋಗಿಲ್ಲ, ಓಕೆ, ಅದು ಹೋಗಿಲ್ಲ ಅವರಿಗೆ. ಬಟ್ ನೀವೇನು ಹಿಂದೆ ಸರ್ಕೊಂಡಿರಲ್ಲ, ನೀವು ವಾಪಸ್ ಮತ್ತೆ ಅದೇ ಎನರ್ಜಿಗೆ ಬರಲಿ ಅಂತ ಅವ್ರು ಯೋಚನೆ ಮಾಡ್ತಿದಾರೆ. ನೀವೇ ಗಿವಿಂಗ್ ಎನರ್ಜಿ ಒಳಗೆ ಬರಬೇಕು.
ಯಾಕಂದ್ರೆ ಅವ್ರ ಜೀವನದೊಳಗೆ ಭಾಳ ಲಾಸಸ್ ಆಗ್ತದವು. ಏನೋ ಹೊಸ ಕೆಲಸಗಳು ಮಾಡಿದ್ರೆ ಆಗಾಕತ್ತಿಲ್ಲ, ಏನೋ ಸಣ್ಣದಿರಲಿ ದೊಡ್ಡದಿರಲಿ, ಬ್ಯಾಲೆನ್ಸ್ ಮಾಡೋಕೆ ಆಗಾಕತ್ತಿಲ್ಲ ಅವ್ರ ಜೀವನದಾಗ. ಯಾಕಂದ್ರೆ ನೀವು ಇದ್ದಾಗ ಅವ್ರಿಗೆ ನೀವೇನು ಚೆನ್ನಾಗಿ ಸಪೋರ್ಟ್ ಮಾಡ್ತಿದ್ರಿ ಅನಿಸುತ್ತೆ. ಕಷ್ಟ ಸುಖಕ್ಕೆ ಏನೋ ಒಂದು ನಿಮ್ಮ ಅಡ್ವೈಸ್ ಕೊಟ್ರು ಅವ್ರಿಗೆ ಒಂದು ಹೆಲ್ಪ್ ಆಕೈತೆ, ನಿಮ್ಮ ಜೊತೆ ಮಾತಾಡಿದ್ರೆ ಅವ್ರಿಗೆ ಏನೋ ಒಂದು ಸಮಾಧಾನ ಆಕೈತೆ. ಹಿಂಗೆ ಸಣ್ಣ ಸಣ್ಣ ವಿಷಯ ಇರ್ಬೋದು, ದೊಡ್ಡ ವಿಷಯ ಇರ್ಬೋದು, ಅದನ್ನು ಅವ್ರಿಗೀಗ ಬ್ಯಾಲೆನ್ಸ್ ಮಾಡೋಕೆ ನೀವು ಬೇಕು. ಏನು ಆ್ಯಕ್ಷನ್ಸ್ ತೊಗೊಳೋದು ಜೀವನದಾಗ ಒಂದು ನಮ್ಗೆ ಏನಾರು ಕೆಲಸ ಮಾಡ್ಬೇಕಂದ್ರೆ ಅದಕ್ಕೊಂದು ಆ್ಯಕ್ಷನ್ ತೊಗೋಬೇಕಲ್ಲ. ನೀವು ಈಗ ಉದಾಹರಣೆ ಅಂದರೆ ಈಗ ರೀಡಿಂಗ್ ನೋಡ್ಬೇಕಂದ್ರೆ ಒಂದು ಆ್ಯಕ್ಷನ್ ತೊಗೋಬೇಕು. ಕೈಯಾಗ ಫೋನ್ ಹಿಡಿಬೇಕು, ಆನ್ ಮಾಡ್ಕೋಬೇಕು, ಯೂಟ್ಯೂಬ್ ನೀವು ಆನ್ ಮಾಡಬೇಕು, ಸೊ ಅಲ್ಲಿ ಏನೋ ಒಂದು ಕ್ಲಿಕ್ ಮಾಡಬೇಕು, ಹುಡುಕ್ಬೇಕು. So this is action. ಅಲ್ಲೇ ಕುಂತಲ್ಲೇ ಫೋನಲ್ಲಿ ಇರ್ತೈತಿ. ಇಲ್ಲ ನಾನು ನಿಖಿತಾ ಮೇಡಮ್ ಅವ್ರದ್ದು awaken tarot with nikitha ನಾನು ರೀಡಿಂಗ್ ನೋಡ್ಬೇಕು ಇವತ್ತಂದ್ರೆ ಫೋನ್ ತಾನೇ ಎದ್ದು ಬಂದು ನಿಮ್ಮನ್ನು ಟಿಕ್ ಟಿಕ್ ಅಂತ ಹೋಗಿ ಅಲೆಕ್ಸಾ ಮಾಡ್ತಿರ್ಬೋದನ, ಈಗ ರೋಬೋಟ್ ಇಟ್ಕೋಬೋದು, but that is also action ಅಲ್ಲ. ಹಂಗೆ ಏನಾದರೂ ಒಂದು ಆ್ಯಕ್ಷನ್ ತೊಗೋಬೇಕು ಅವ್ರ ಜೀವನದಾಗ, ಏನೋ ಒಂದು ಪ್ರೋಗ್ರೆಸ್ ಆಗ್ಬೇಕಂದ್ರೆ ಅದು ಆಗಕತ್ತಿಲ್ಲ. ಬಂದಿದ್ದ ಕೆಲವೊಂದು ಅಪಾರ್ಚುನಿಟಿಗಳು ಅವ್ರ ಜೀವನದಾಗ ಅವು ಕಳ್ಕೊತದಾರ ಅನಿಸುತ್ತೆ. ಅದು ಏನೇ ಅಪಾರ್ಚುನಿಟಿ ಆಗಿರ್ಬೋದು, ನಿಮ್ಮನ್ನು ಬಿಟ್ಟು ಇನ್ನೊಬ್ರ ಜೊತೆಗೆ ಹೋಗಿರ್ಬೋದು, ಇನ್ನೊಂದು ಏನೋ ಬಿಸ್ನೆಸ್ ಒಳಗೆ ಹೋಗಿರ್ಬೋದು. ಯಾಕಂದ್ರೆ ಅವ್ರ ವೈಯಕ್ತಿಕ ಜೀವನ ಹೇಳ್ತದ ನಾನಿಲ್ಲ. ಯಾಕೆ ನಿಮ್ಮ ಬಗ್ಗೆ ಇಷ್ಟು ಅವ್ರಿಗೆ ನೆನಪಾಗ್ತೈತಿ ಅಂದ್ರೆ, ನಿಮ್ಮ ಎನರ್ಜಿ ವಾಪಸ್ ಅವ್ರಿಗೆ ಯಾಕೆ ಬೇಕು ಅನ್ನಿಸ್ತೈತೆ ಅಂದ್ರೆ, ನೀವು ಅವ್ರನ್ನ ಬ್ಯಾಲೆನ್ಸ್ ಮಾಡ್ತಿದ್ರಿ. ಸೊ ಆ ಬ್ಯಾಲೆನ್ಸಿಂಗ್ ಎನರ್ಜಿ ನಿಮ್ಮ ಕಡೆಯಿಂದ ಬೇಕು ಅಂತ ಇಷ್ಟು ನಿನ್ನೆ ರಾತ್ರಿ ಯೋಚನೆ ಮಾಡ್ತಾಯಿದ್ರು ನಿಮ್ಮ ವ್ಯಕ್ತಿ. ಸೊ ಮೊನಾಲಜಿ ಕಾರ್ಡ್ಸಿಂದ ಏನು ಬರ್ತದೆ, ಒರಾಕಲ್ ಕಾರ್ಡ್ಸ್ ಇವು. ನನ್ನ ವ್ಯೂವರ್ಸ್ ವ್ಯಕ್ತಿ ನಿನ್ನೆ ರಾತ್ರಿ ಏನು ಯೋಚನೆ ಮಾಡ್ತಿದ್ರು? A person's issue reaches resolution. Personal issue ಅವ್ರು ಏನೋ ಒಂದು ಅದಕ್ಕೊಂದು ಏನೋ ಆನ್ಸರ್ ಬೇಕಾಗೈತಿ, ಏನೋ ಒಂದು ಅವ್ರದ್ದು ಪರ್ಸ್ನಲ್ ಆಗಿ ಆಗಿರೋವಂಥದ್ದು ಒಂದು ಕೆಲಸ ಮುಗಿಬೇಕಾಗಿರ್ತದ ಅದ. ಸೊ ಈಗ ಅದಕ್ಕೆ ಅವ್ರು ನಿಮ್ಮ ನೀಡಿರ್ಬೋದು, ನಿಮ್ದು ಏನೋ ಒಂದು ಸಜೆಷನ್ ಬೇಕಾಗಿರ್ಬೋದು, ನಿಮ್ದೊಂದು ಒಂದೆರಡು ಮಾತು ಏನೋ ಬೇಕಾಗಿರ್ಬೋದು, ಏನೋ ಒಂದು ಅಪ್ರೂವಲ್ ನಿಮ್ಮ ಕಡೆಯಿಂದ ಬೇಕು. You are good enough. See, ನೀವು ಇದ್ದಿದ್ರೆ ಅವ್ರ ಜೀವನಕ್ಕೆ ಭಾಳ ಒಳ್ಳೇದಿತ್ತಂತ ಆಗಲೇ ಹೇಳಿದೆ, ಇಲ್ಲಿ ಬಂತು.
Boosting energy ಇದ್ರಿ ನೀವು ಅವ್ರಿಗೆ. ಕರ್ಕ ರಾಶಿ, ಕನ್ಯಾ ರಾಶಿ, step out of your comfort zone. ಅವ್ರದ್ದು ಪರಿಸ್ಥಿತಿ ಹೆಂಗೆ ಬಂದೈತಂದ್ರೆ, ಆರಾಮಿದ್ರು ಅವ್ರು, ಏನಿಲ್ದಂಗೆ. ಮೋಸ್ಟ್ಲಿ ನೀವೇ ಹ್ಯಾಂಡ್ಲ್ ಮಾಡ್ತಿದ್ರಿ ಅನ್ಸುತ್ತೆ. ಎಷ್ಟೋ ಕೊಂತಕ್ಕೆ ಹೆಲ್ಪಿಂಗ್ ಮಾಡ್ಕೊಂಡು ನಿಮ್ಮಾಗ ಹಾಕ್ತಿದ್ರೆ, ನೀನೇ ಪ್ರಯತ್ನ ಮಾಡಲ್ಲ, ನೀ ಮಾಡಲ್ಲ, ನಾ ಮಾಡಲ್ಲ ಅಂದ್ರೆ ನಿಮ್ಗೆ ಗೊತ್ತಿಲ್ದಂಗೆ ನಿಮ್ಮ ಕಡೆ ಕೆಲಸ ಮಾಡಿಸ್ಕೊತಿದ್ರು ಅವ್ರು. ಹಾಕವು ಭಾಳ ಸಲ ಹಾಕವು. ಎಮೋಷನ್ಸ್ ಇದ್ದಾಗ ಆ ವ್ಯಕ್ತಿನ ಪ್ರೀತಿ ಮಾಡ್ತಾನೆ ಅನ್ನೋ ಒಂದ ಕಾರಣಕ್ಕೆ ನೀವೇ ಮಾಡ್ತಿರ್ತೀರಿ ಎಲ್ಲ ಕೆಲಸನ. ಸ್ವಲ್ಪ ವಿಚಾರ ಮಾಡಿರಿ. ಈಗ ಅವ್ರ ಜೀವನದಾಗ ಹೆಂಗೆ ಬಂದಂದ್ರೆ ಅವ್ರು ಆ ಕಂಫರ್ಟ್ ಝೋನ್ ಬಿಟ್ಟು ಹೊರಗೆ ಬಂದು ಅವ್ರ ಕೆಲಸ ಮಾಡ್ಬೇಕಾಗೈತಿ. ಅವು ಕೆಲವೊಂದು ಕೆಲಸ ಮಾಡೋ ಮುಂದೆ ಮುಜುಗರ ಅನ್ನಿಸ್ಬೋದು, ಒಂಥರ ಹೆಸಿಟೇಷನ್ ಅನ್ನಿಸ್ಬೋದು, ಹೆದರಿಕೆ ಆಗ್ಬೋದು. ಸೊ ಈಗ ನೀವೆಲ್ಲ ಅದಕ್ಕೆ ಮ್ಯಾನಿಫೆಸ್ಟೇಷನ್ ಮಾಡ್ತಿದಾರೆ. ಈಗ ಇವ್ರು ಇರಲಿ, ಇವ್ರ ಜೀವನಕ್ಕೆ ಇದ್ದಿದ್ರೆ ನನಗೆ ಎಷ್ಟು ಹೆಲ್ಪ್ ಆಕಿತ್ತು, ಹೆಲ್ಪ್ ಆಕಿತ್ತನೂ ಅಲ್ಲ, ನೀವು ಇದ್ದಿದ್ರೆ ನೀವು ಮಾಡಿಕೊಡ್ತಿದ್ರಿ ಅಂತ ಅಷ್ಟೆ. Expect powerful change, expect powerful change. Okay, ಅದೇ ಮ್ಯಾನಿಫೆಸ್ಟೇಷನಿಗೆ ಏನೋ ಒಂದು ಚೇಂಜ್ ಆಗಿಬಿಡ್ಲಿ, ಏನೋ ಒಂದು ನೀವು ಬಂದುಬಿಡಲಿ, ಏನೋ ಒಂದು ಮ್ಯಾಜಿಕ್ ಆಗಿಬಿಡಲಿ ಅಂತ. A win win outcome is forecasted. Okay, ನಾ ಮ್ಯಾನಿಫೆಸ್ಟ್ ಮಾಡ್ತಿದ್ದೀನಿ, ಅದನ್ನು ಕಾನ್ಫಿಡೆನ್ಸ್ ಐತೆ ಅವರಿಗೆ, ನಾವು ಮ್ಯಾನಿಫೆಸ್ಟ್ ಮಾಡ್ತಿದ್ದೀನಿ. ಓಕೆ, ಹಾಂ, ನೀವು ಬರ್ತೀರಿ, ನೀವು ಬರ್ತೀರಿ ಅಂತಲೇ ಐತೆ ನೋಡ್ರಿ. ಸೊ ನಿಮ್ಮ ಜೊತೆ ಮಾತಾಡ್ಬೇಕಂತ ವಿಚಾರ ಮಾಡ್ತಾರೆ. ಇಲ್ಲೇ ಕಮ್ಯುನಿಕೇಷನ್ is a key ಅಂತ ಬಂತು. ಸೊ ನಿಮ್ಮ ವ್ಯಕ್ತಿ ಇಲ್ಲೇ ನೀವು ಯಾರು ದೂರ ಆಗಿರಿ ಅಥವಾ ನಿಮ್ಮ ಜೊತೆಗೆ ಅವ್ರು ಭಾಳ ನಿಮ್ಗೆ ಎಫರ್ಟ್ ಹಾಕಿಲ್ಲ ಈ ರಿಲೇಷನ್ಶಿಪ್ಪಿಗೆ, ನಿಮಗೆ ಬೆಲೆ ಕೊಟ್ಟಿದ್ದಿಲ್ಲ ರಿಲೇಷನ್ಶಿಪ್ಗೆ. ಸೊ ಪ್ರೀತಿ ಎಮೋಷನ್ ಐತಲ್ಲ, ಅದನ್ನು ಸ್ವಲ್ಪ ಸೈಡಿಗೆ ಇಟ್ಟಿರ್ರಿ, ಸ್ವಲ್ಪ ಪ್ರಾಕ್ಟಿಕಲಾಗೇನು ವಿಚಾರ ಮಾಡೋದು ಕಲೀರಿ ಇನ್ಮೇಲೆ ಎಲ್ಲರೂ. ಮ್ಯಾನಿಫೆಸ್ಟ್ ಮಾಡ್ತಿದಾರ, ಸೊ ನೀವು ಬರ್ತೀರಿ ಅಂತ ಅವ್ರಿಗೇನೋ ಅನ್ನಿಸ್ತಾ ಐತಿ, ಬಟ್ ನೀವು ರೆಡಿಯಾಗಿ ಹೋಗ್ರಿ. ಹಾಂ, ಮತ್ತು ಯಾವಾಗಲೂ ಎಮೋಷ್ನಲ್ ಫೂಲ್ ಆಗಬೇಡ್ರಿ ಪ್ರತಿ ಸಲ. ಅವ್ರಿಗೆ ಗೊತ್ತು ಏನೇ ಮಾಡಲಿ ಅವರು, ಅಂದ್ರೆ ನಿಮ್ಮ ವ್ಯಕ್ತಿ ನಿಮ್ಗೆ ಏನೇ ಮನಸ್ಸು ಮಾಡಲಿ ಏನೇ ಮಾಡಲಿ, ನೀವು ಅವರಿಗೆ ಒಂದು ಎರಡು ಸಲ ಚಂದ ಪ್ರೀತಿಯಿಂದ ಮಾತಾಡಿ ಒಂದು ಏನೋ ಸಣ್ಣದಾಗ ಒಂದು ಸಾರಿನೂ ಕೇಳೋದು ಬೇಡ ಅವ್ರು, ನೀವು ಮತ್ತೆ ಅದಕ್ಕೆ ವಾಪಸ್ ಅವ್ರಿಗೆ ರೆಡಿ ಆಗ್ಬಿಡ್ತೀರಿ ಹೆಲ್ಪ್ ಮಾಡೋಕೆ. ಅಂದ್ರೆ ನೀವು ಅವ್ರನ್ನ ಬಿಟ್ಟು ಹೋಗಕ್ಕೆ ತಯಾರಲ್ಲ ಅಂತ ಅವ್ರಿಗೆ ಗೊತ್ತಾಗ್ಬಿಟ್ಟೈತಿ, ಏನು ಬೇಕಾದ್ ಮಾಡಲಿ ಇವ್ರು ನಮ್ಮ ಜೊತೆಗೆ ಇರ್ತಾರೆ ಅನ್ನೋದು. ಟೇಕ್ it for granted ಆಗಿರಿ, ವಿಚಾರ ಮಾಡಿರಿ ಯಾರ್ಯಾರ ಜೀವನ ಹಿಂಗೆ ನಡ್ದೈತಿ. ಸೊ ಏಂಜಲ್ಸ್ ನನ್ನ ವ್ಯೂವರ್ಸಿಗೆ ಇಲ್ಲಿ ನೀವು ಏನು ನೀವು ಇದ್ರಾಗ ಕ್ಲೇಮ್ ಮಾಡಿರಿ ಅಂದ್ರೆ, ಯಾಕಂದ್ರೆ ನಿಮ್ಮ ವ್ಯಕ್ತಿ ನಿಮ್ಮನ್ನು ಟೇಕ್ it for granted ಮಾಡ್ಯಾರ. ನನಗೆ ಇದು ರೀಡಿಂಗ್ ಪ್ರಕಾರ ನೀವು ಏನೇ ಮಾಡಿದ್ರು ಅವ್ರ ಜೊತೆಗೆ ಇರ್ತೀರ ಅಂದಾಗ, ಸೊ ನೀವು ಏನು ಮಾಡ್ಬೇಕಂದ್ರೆ step out of your comfort zone. ನಿಮ್ಮ ಒಂದು ಕಂಫರ್ಟ್ ಝೋನ್ ಐತಲ್ಲ, ಅದರಿಂದ ಹೊರಗೆ ಬರ್ರಿ.
ಹಂಗಾರೆ ಅರ್ಥ ಏನಂದ್ರೆ, ನೀವೇನು ಈಗ ಅದಿರಲ್ಲ, ಈ ವ್ಯಕ್ತಿಗಾಗಿ ಹೇಳ್ತದಾನೆ, ಈ ವ್ಯಕ್ತಿಗಾಗಿ ಅವ್ರು ಹೇಳಿದ್ದೆಲ್ಲ ಅನ್ನಿಸ್ಕೊಂತಿರ್ತೀರಿ, ಅವ್ರು ಏನೋ ಮನಸ್ಸು ನೋವು ಮಾಡ್ತಾರೆ, ಮತ್ತೆ ದೂರ ಹೋಗ್ತೀರಿ, ಮತ್ತೆ ಇನ್ನೊಂದು ಸಲ ಬರ್ತಾರೆ, ಚಂದ ಮಾತಾಡ್ತಾರೆ, ಮತ್ತೆ ಹೋಗ್ಲಿ ಅಂತ ಪ್ಯಾಚಪ್ ಹಾಕಿರಿ. ಪದೇ ಪದೇ ನಿಮ್ಗೆ ಇನ್ಸಲ್ಟ್ ಆಗ್ತದವು, ಪದೇ ಪದೇ ನಿಮ್ಗೆ ಹೀಯಾಳ್ಸಿದಾರೆ, ಪದೇ ಪದೇ ಮನಸ್ಸು ನೋವು ಆಗ್ತೈತಿ. ಆದರೂ ನೀವು ನಾನು ಒಂದು ಪ್ರೀತಿ ಮಾಡೇನಿ ಅನ್ನೋದು ಒಂದು ವರ್ಡ್ ಸಲುವಾಗಿ, ನನಗೆ ಇಷ್ಟ ಆಗ್ಯಾರ ಈ ವ್ಯಕ್ತಿ ಅನ್ನೋ ಸಲುವಾಗಿ ನೀವು ಇದೆಲ್ಲ ಸಹಿಸ್ಕೊಂತಿಲ್ಲ. Stop doing that. ಒಂದು ಸಲ ಅವ್ರಿಗೆ ಹೇಳ್ರಿ, no you can't do this, ನನ್ನನ್ನು ಹಿಂಗೆ ಟ್ರೀಟ್ ಮಾಡೋಕ್ಕೆ ಸಾಧ್ಯ ಇಲ್ಲ, ನನಗೆ ಹಿಂಗೆ ನಾ ನೋ ಅನ್ನೋದು ಒಂದು ಸಲ, ಇದು this is your comfort zone, ಅದನ್ನು ಹೊರಗೆ ಬರೋದು ನೀವು. I will come out of my comfort zone ಅಂತಂದು ಒಂದು ನೀವು ಅವ್ರು ಬಂದ್ರೆ ನೀವು ರೆಡಿ ಇರ್ಬೇಕು, ಅವ್ರೂ ಎನರ್ಜಿ ಹಾಕಕ್ಕೆ ರೆಡಿ ಆಗ್ಬೇಕು ಈ ರಿಲೇಷನ್ಶಿಪ್ಪಿಗೆ ಹಂಗೆ. ಸೊ ಏಂಜಲ್ಸ್ ನಿಮ್ಗೆ ಏನು ಗೈಡೆನ್ಸ್ ಕೊಡ್ತಾರೆ ನೋಡೋಣ. You are a channel for divine healing power. Okay, ನಿಮ್ಮ ಕಡೆ ನೋಡ್ರಿ ಹೀಲಿಂಗ್ ಪವರ್ ಐತೆ ನಿಮ್ಮ ಕಡೆ. ಅಂದ್ರೆ ಒಬ್ರಿಗೆ ನೀವು ಸಾಂತ್ವನ ಹೇಳ್ಬೋದು, ನಿಮ್ಮಿಂದ ಒಬ್ರಿಗೆ ಹೆಲ್ಪ್ ಆಕತಿ. ಸೊ ಹಂಗೂ ನಿಮ್ಮನ್ನು ಉಪಯೋಗಿಸ್ಬೋದು ಕೆಲವೊಬ್ರು. ನಿಮಗೇನು ಆಕತಿ ಬೇಕಾಗಿಲ್ಲ ಅವ್ರಿಗೆ, ನೀವೇನು ಫೀಲ್ ಮಾಡ್ತೀರಿ ನಿಮ್ಮ ಜೀವನಕ್ಕೆ, ಅವ್ರು ಏನು ನೋ ಅವ್ರು ಎದಕ್ಕೆ ಬಂದಿರ್ತಾರೆ ಒಂದೊಂದ್ಸಲ ನಿಮ್ಮ ಜೀವನಕ್ಕೆ, ನಿಮ್ಮಿಂದ ಅವ್ರಿಗೆ ಒಳ್ಳೇದಾಕಿರ್ತೈತಿ ಅಷ್ಟೇ, ನಿಮ್ಮಿಂದ ಅವ್ರಿಗೆ ಪ್ರಾಫಿಟ್ ಇರ್ತೈತಿ, ಅದನ್ನು ಅವ್ರು ಪ್ರಾಫಿಟ್ ಅಂತ ತಿಳ್ಕೊಳೋದು, ನೀವು ಅದನ್ನು ಎಮೋಷನ್ಸ್ ಅನ್ಕೊಂತೀರಿ. ಪೀಸ್, ಏನು ವರಿ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಭಾಳ ಜನ ವರಿ ಆಗಿದ್ರಂದ್ರೆ ವರಿ ಮಾಡ್ಕೊಬೇಡ್ರಿ. ಎಲ್ಲನೂ ನಿಮ್ಮ ಜೀವನದಾಗ ಒಳ್ಳೇದು ಬ್ಯೂಟಿಫುಲ್ಲಾಗೆ ಆಗ್ತೈತಿ. ಬ್ಯೂಟಿಫುಲ್ ಆಗ್ತೈತೆ ಅಂದಾಗ ಕಂಫರ್ಟ್ ಝೋನ್ದ ಹೊರಗೆ ಬರ್ರಿ. ನಿಮ್ಗೆ ಆಗ್ತಿರೋದು ಚೇಂಜಸ್ ಏನದ ನೋಡ್ಕೊಳ್ರಿ, ನಿಮ್ಮನ್ನು ನೀವೇನು ಅಪ್ಗ್ರೇಡ್ ಮಾಡ್ಕೋಬೇಕು ನೋಡ್ಕೊಳ್ರಿ ಪರ್ಸ್ನಲಿ. ಅಂದ್ರೆ ಜೀವನದಾಗ ಎಲ್ಲನೂ ಕರೆಕ್ಟ್ ಹೋಗತ್ತೆ. The love you have shared is eternal regardless of the situation. ನೋಡ್ರಿ, ಅಂದ್ರೆ ನೀವು ಯಾರ್ಯಾರಿಗೆ ಏನು ಹೆಲ್ಪ್ ಮಾಡಿದ್ರಿ, ಒಂದು ನಿಸ್ವಾರ್ಥದಿಂದ ಒಬ್ಬರಿಗೆ ನೀವು ಒಂದು ಪ್ರೀತಿ ಕೊಟ್ಟಿದ್ರಿ, ಒಬ್ರು ಹೆಲ್ಪ್ ಮಾಡಿದ್ರಿ ಅಂದ್ರೆ ಅದನ್ನು ಪದೇ ಪದೇ ಹೇಳಬ್ಯಾಡ್ರಿ. ನಾ ಮಾಡಿದೆ, ನಾ ಮಾಡಿದೆ, ಅವ್ರಿಗೆ ಕಷ್ಟದ ನಾ ಮಾಡಿದೆ. You choose that. ನೀವು ಅದನ್ನು ಆರಿಸ್ಕೊಂಡಿದ್ದೆ ಹೆಲ್ಪ್ ಮಾಡ್ಬೇಕನ್ನೋದು. ನಿಮ್ಮ ಸ್ವಾರ್ಥ ಇತ್ತಂದ್ರೆ ಅದಕ್ಕೆ ಬೆಲೆ ಇರಲ್ಲ. ನೀವು ಇಲ್ಲಿ ನಿಸ್ವಾರ್ಥದಿಂದ ಮಾಡಿರಿ, ಅದನ್ನೆಲ್ಲ ದೇವ್ರ ಲೆಕ್ಕದಾಗ ಐತದ. ಸೊ ಎಲ್ಲ don't worry, ಎಲ್ಲ ನಿಮ್ಮ ಜೀವನದಾಗ ಒಳ್ಳೇದೇ ಆಗ್ತೈತಿ. ಅವ್ರು ಬಿಟ್ಟು ಹೋದ್ರೆ ಒಳ್ಳೇದಾಗ್ತೈತಿ, ನೀವು ಬಂದ್ರೂ ಒಳ್ಳೇದಾಗ್ತೈತಿ. ಬಟ್ ನೀವು ಚೇಂಜ್ ಆಗಬೇಕು. ಅಗೇನ್ ಸಿ ಗೋಲ್ಡನ್ ಅಪರ್ಚುನಿಟಿ ಬರ್ತದವು ನಿಮ್ಮ ಜೀವನದಾಗ ಬೇರೆ ಬೇರೆನೂ. So just go for it. Mind and ಮನಸ್ಸು ಎರಡನ್ನೂ ನೀವು ಓಪನ್ ಆಗಿ ಇಟ್ಕೊಂಡು ಏನು ಬರ್ತೈತಿ ನನ್ನ ಜೀವನದಾಗ ಏನಾಗ್ತದೆ ನೋಡಿದ್ರೆ ಜೀವನ ಪೀಸ್ಫುಲ್ಲಾಗಿ ಚೆನ್ನಾಗಿ ಇರ್ತೈತಿ. ಸೊ ಇದು ಹೆಲ್ಪ್ಫುಲ್ ಆತ ಅನ್ಕೊಂತ ಇವತ್ತಿನ ರೀಡಿಂಗನ್ನು ಮುಗ್ಸೋಣ ಅಂತ. Thank you for being with me. Awaken Tarot with Nikitha. ಇದು ನಿಮ್ಮದೇ ಆದಂಥ ಸ್ಪೇಸು. ಇಲ್ಲಿ ನಿಮ್ಗೆ ಡೈಲಿ ಟ್ಯಾರೋ ಕನ್ನಡ ಒಳಗೆ ಸಿಗ್ತೈತಿ ನೋಡ್ರಿ. ಏಂಜಲ್ಸ್ ಕಡೆಯಿಂದ ಗೈಡೆನ್ಸ್ ಸಿಗ್ತೈತಿ, ಒರಾಕಲ್ ಕಾರ್ಡ್ಸಿಂದ ಅಂದ್ರೆ ಮೂನ್ ಕಡೆಯಿಂದ ನಿಮಗೆ ಸಿಗ್ತೈತಿ, ರಿಲೇಷನ್ಶಿಪ್ಪಿಗೆ ನಿಮಗೆ ಗೈಡೆನ್ಸ್ ಸಿಗ್ತೈತಿ, ಪರ್ಸ್ನಾಲಿಟಿಗೂ ನಿಮ್ಗೆ ಹೆಂಗೆ ಡೆವಲಪಿಗೂ ಇಲ್ಲಿ ನಿಮ್ಗೆ ಸಿಗ್ತೈತಿ. ಸೊ ಎಲ್ಲನೂ ನೀವು ಉಪಯೋಗಿಸ್ಕೊಂಡು ನಿಮ್ಮನ್ನು ನೀವು ಅಪ್ಗ್ರೇಡ್ ಮಾಡ್ಕೊಳ್ರಿ. ಪ್ರತಿದಿನ ಇದನ್ನೇ ಹೇಳ್ತೇನೆ ನಾನು, ಅಪ್ಗ್ರೇಡ್ your self. First ನಿಮ್ಮನ್ನು ನೀವು ಪಾಲಿಷ್ ಮಾಡ್ಕೊಳ್ರಿ, ನಿಮ್ಮನ್ನು ಒಂದು ದಿನ ಒಂದು ಸ್ಟೆಪ್ ಹತ್ತಿರಿ.
Okay, set boundaries ಅಂತ ಹೇಳ್ತಾ ಇವತ್ತಿಂದ ನೀ ರೀಡಿಂಗನ್ನು ಮುಗ್ಸೋಣ ಅಂತ. ನಾಳೆ ಮತ್ತೆ ಹೊಸ ರೀಡಿಂಗ್ ಒಂದೇ ನಿಮ್ಮನ್ನು ಭೇಟಿ ಹಾಕನೆ. ಅಲ್ಲಿವರೆಗೂ take care of yourself and be happy. ಪರ್ಸ್ನಲ್ನಿಗೆ ವಾಟ್ಸಪ್ಪಿಗೆ message ಮಾಡಿರಿ. Thank you.